ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮತ್ತೊಂದು ಸಂಕಷ್ಟ. ಲೋಕಾಯುಕ್ತದಲ್ಲಿ ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಎಫ್ಐಆರ್. ಸಿಬಿಐ ಬದಲು ಲೋಕಾಯುಕ್ತಕ್ಕೆ ತನಿಖೆ ವರ್ಗಾವಣೆ ಮಾಡಿದ್ದ ಸರ್ಕಾರ. ತುಮಕೂರು ಲೋಕಸಭೆ ಬಿಜೆಪಿ ಟಿಕೆಟ್ಗೆ ಮತ್ತೆ ಪೈಪೋಟಿ. ಮಾಧುಸ್ವಾಮಿಗೆ ಟಿಕೆಟ್ ಕೊಟ್ರೆ ನಾನು ಸಹಾಯ ಮಾಡೋದಿಲ್ಲ, ಆಕಾಂಕ್ಷಿ ಸೋಮಣ್ಣ ಪರ ಬಸವರಾಜ್ ಬಾಟೆ. ಲೋಕಸಭೆ ಚುನಾವಣೆಗೆ ನಾನು ನಿಖಿಲ್ ನಿಲ್ಲಲ್ಲ, ನಮ್ಮ ಅಭಿಪ್ರಾಯವನ್ನ ಬಿಜೆಪಿ ಹೈಕಮಾಂಡ್ ಗಮನಕ್ಕೆ ತರ್ತಾರೆ. ಬೆಂಗಳೂರಿನಲ್ಲಿ HD Deve Gowda ಸ್ಪಷ್ಟನೆ. ಅತಿಥಿ ಶಿಕ್ಷಕ ಮರಿಯಪ್ಪ ಬರ್ಬರ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್. ಶಿಕ್ಷಕ ಮರಿಯಪ್ಪ ಕೊಲೆಗೆ ಹೆಂಡತಿ ಮಗಳಿಂದ ಸುಪಾರಿ. ಮಗಳ ಪ್ರೇಮಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಅಪ್ಪನ ಮರ್ಡರ್. ಹೊಸಕೋಟೆಯಲ್ಲಿ ಮತ್ತೆ ಸದ್ದು ಮಾಡ್ತಿದೆ ರಕ್ತ ಚಂದನ. ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಸ್ಥಳಗಳ ಮೇಲೆ ಪೊಲೀಸರ ದಾಳಿ. 26 ಲಕ್ಷ ಮೌಲ್ಯದ ಚಂದನ ವಶ, ಆರೋಪಿಗಳು ಅಂಧ.